ದೂರದ ಧಾರವಾಡದಿಂದ ಬಂದಿರತಕ್ಕಂಥ ಸಹೋದರಿಯರಾದಂಥ ನಿರ್ಮಲಕ್ಕ ಅವರೇ, ಸರಸ್ವತಿ ಅಕ್ಕ ಅವರೇ, ಮತ್ತೆ ಸಹೋದರಿ ಸರಸ್ವತಿ ಉಷಾ ಅವರೇ, ಮತ್ತೆ ಇನ್ನೊಬ್ಬ ಸಹೋದರಿ ಅಂತ ಉಷಕ್ಕನವರೇ, ನಮ್ಮ ಹಿರಿಯರು ಯಾವಾಗಲೂ ಪರಿಸರದ ಬಗ್ಗೆ ಕಾಳಜಿ ವಹಿಸಿರ್ತಕ್ಕಂಥ ಜಯದೇವ ಮೂರ್ತಿ ಅವರೇ, ಹಾಗೂ ಇಲ್ಲಿ ಬಂದಿರತಕ್ಕಂಥ ನನ್ನ ಅಗಣಿತ ಸಹೋದರಿಯರೇ ಮತ್ತು ತಾಯಂದಿರೇ, ಮಾನವನ ಬದುಕು ಅತ್ಯಲ್ಪ ಅವಧಿ. ಒಂದು ಮಾವಿನ ಮರಕ್ಕೆ ಅಥವಾ ಒಂದು ತೆಂಗಿನ ಮರಕ್ಕೆ 100-200 ವರ್ಷ ಇರುತ್ತೆ. ಒಂದು ಆಮೆ ಅಂತಕ್ಕಂಥದ್ದು 300 ವರ್ಷ ಬದುಕುತ್ತೆ. ಆಲದ ಮರಕ್ಕೆ 500ರಿಂದ 1000 ವರ್ಷ ಇರುತ್ತೆ. ನಾನು ಪದವಿ ಪೂರೈಸಿದ ಮೇಲೆ ಒಂದು ಆಲೋಚನೆ ಮಾಡಿದೆ, ಭೂಮಿಗೋಸ್ಕರ ಏನಾದರೂ ಕೆಲಸ ಮಾಡಬೇಕು. ನನ್ನ ಪದವಿ ಪೂರೈಸಿದ ಮೇಲೆ ಕೆಲಸಕ್ಕೆ ಹೋಗೋ ಅವಕಾಶ ಇದ್ವು, ವ್ಯವಹಾರ ಮಾಡೋ ಅವಕಾಶ ಇತ್ತು, ಆದ್ರೆ ಭೂಮಿ ಜೊತೆ ಸಂಬಂಧ ಇಟ್ಕೋಬೇಕು ಅಂತಂದು. ಇಲ್ಲಿ ಬಹಳಷ್ಟು ಜನ ನೋಡಿದ್ದಾರೆ, ನನ್ನ ಜೊತೆ ಬಹಳಷ್ಟು ಜನ ಉಪವಾಸ ಇದ್ದಾರೆ, ಬಹಳಷ್ಟು ಜನ ಪಾದಯಾತ್ರೆ ಮಾಡಿದ್ದಾರೆ. ಯಾಕಂದ್ರೆ ಈ ಭೂಮಿ ಉಳಿಸ್ಬೇಕು ಅಂತ ಇಲ್ಲಿ ಬರ್ದಿದ್ದಾರೆ, ಇರುವುದೊಂದೇ ಭೂಮಿ, ಎರಡನೇ ಭೂಮಿ ಇಲ್ಲ ಅಂತ. ನಾನು ಬಾಹ್ಯಾಕಾಶಕ್ಕೆ ಹೋಗ್ತಾರೆ, ಯಾಕಪ್ಪ ಹೋಗ್ತಾರೆ, ಅಲ್ಲೆಲ್ಲ ಹಾಳು ಮಾಡಿ ಬರ್ತೀರ. ಎಲ್ಲರೂ ಹೇಳ್ತಾರೆ ಬಾಹ್ಯಾಕಾಶಕ್ಕೆ ಹೋಗ್ರಿ, ಜೈ ಹೋ ಜೈ ಹೋ ಅಂತ. ಅಲ್ಲೆಲ್ಲ ಹೋಗಿ ಕಸ ಹಾಕಿ ಬಂದಿದ್ದಾರೆ, ಪ್ಲಾಸ್ಟಿಕ್ ಕಸ. ನಮ್ಮ ಸಂಸ್ಥೆ ರೈನ್ ಟ್ರಸ್ಟ್ ಅಂತೆ, ನಮ್ಮ ಮಂಜುನಾಥ್ ಕಳ್ಳಿಹಟ್ಟಿ ಸಾಹಿತಿಗಳವರು, ಅವ್ರು ಯಾರಂತ ಗೊತ್ತಿಲ್ಲ, ಅವರು ನಾವು ಸೇರಿ ಸಂಸ್ಥೆಯನ್ನು ಮಾಡಿದ್ದೀವಿ. ಯಾಕಂದ್ರೆ ಪ್ಲಾಸ್ಟಿಕ್ ಇವತ್ತು ಏನಾಗಿದೆ ಅಂದ್ರೆ, ಈ ರಕ್ತ ಬೀಜಾಸುರನ ಕತೆ ಕೇಳಿದ್ರಲ್ವಾ ನೀವು? ಒಂದು ಹನಿ ರಕ್ತ ಬಿದ್ರೆ ಸಾವಿರಾರು ಜನ ರಕ್ತ ಬೀಜಾಸುರ ಹುಡ್ತಾರೆ. ಹಂಗೆ ಪ್ಲಾಸ್ಟಿಕ್ ಅಂತಕ್ಕಂಥದ್ದು ಒಂದು ಪೇಪರ್, ಏನು ಪ್ಲಾಸ್ಟಿಕ್ ನಲ್ಲಿ ಮರುಬಳಕೆ ಮಾಡಲಾರದಂತ ಪ್ಲಾಸ್ಟಿಕ್ ಬಿಲೋ 40 ಮೈಕ್ರಾನ್ ಏನಿದಾವಲ್ಲ, ಕ್ಯಾರಿ ಬ್ಯಾಗು ಈ ತರ ಎಲ್ಲ, ಮತ್ತೆ ಈ ಪ್ಯಾಕಿಂಗ್ ಮಾಡ್ತಾರಲ್ಲ ಪ್ಯಾಕಿಂಗ್, ಆ ಪ್ಲಾಸ್ಟಿಕ್ ಜೊತೆಗೆ ಹೋಟ್ಲುಗಳಲ್ಲಿ ಇಡ್ಲಿ ಮಾಡೋದು, ಇವೆಲ್ಲವುಗಳು ಎಷ್ಟು ಅಪಾಯಕಾರಿ ಅಂದ್ರೆ, ಬಹುತೇಕ ಅಡಿಗೆ ಮನೆಯಲ್ಲಿ ನಾವು, ನಮ್ದು ಒಂದೇ ಘೋಷವಾಕ್ಯ ನಮ್ಮ ಸಂಸ್ಥೆದು, ಆಹಾರ ಸರಪಳಿಯಲ್ಲಿ ಪ್ಲಾಸ್ಟಿಕ್ ಬರಬಾರ್ದು ಅಂತ. ಈಗ ಕೈಗಾರಿಕೆಯಲ್ಲಿ ಬರ್ಲಿ, ಏನು ಮಾಡಕ್ ಬರಲ್ಲ, ಇನ್ನೊಂದ್ ಕಡೆ ಬರ್ಲಿ, ವೈದ್ಯಕೀಯದಲ್ಲಿ ಬರ್ಲಿ, ಆದ್ರೆ ಆಹಾರ ಸರಪಳಿಯಲ್ಲಿ ಪ್ಲಾಸ್ಟಿಕ್ ಬಂದು ಇವತ್ತು ಏನಾಗ್ತಾ ಇದೆ ಅಂದ್ರೆ, ನಿನ್ನೆ ದಿವಸ ನೋಡಿದೆ, ಒಬ್ಬ ಯುವಕ, ನನ್ನ ಮಗನ ವಯಸ್ಸಿನವನು, ಮದುವೆ ಆಗಿದ್ದಾನೆ, ತಾಳಿ ಕಟ್ಟಿದ್ದಾನೆ, ಫೋಟೋ ಶೂಟ್ ನಡೀತಾ ಇದೆ, ಹೃದಯಾಘಾತ ಆಯ್ತು. ನನ್ನ ಮಗಳ ಗತಿ ಏನು, ಆ ಸಂಬಂಧಿಕರ ಗತಿ ಏನು, ಅವ್ರ ಅಪ್ಪ ಅಮ್ಮಗಳ ಗತಿ ಏನು? ಪ್ರತಿದಿನ ನೋಡ್ತಾ ಇದೀವಿ, 10 ವರ್ಷ 12 ವರ್ಷದವರು ಈ ಮಕ್ಕಳೆಲ್ಲ ಸಾಯ್ತಾ ಇದಾವೆ. ಇವೆಲ್ಲ ಜಗತ್ತಿಗೆ ಬೆಳಕು ಕೊಡುವಂತವ್ರು. ಇವತ್ತು ಯಾರ ಮನೆಯಲ್ಲಿ ನೋಡಿ ವಿದ್ಯಾಲಕ್ಷ್ಮಿ ಇದ್ದಾರೆ, ಯಾರ ಮನೆಗಾನ ಹೋಗಿ ನೋಡ್ರಿ, ಇಂಜಿನಿಯರಿಂಗ್, ಡಾಕ್ಟರ್, ಫಾರಿನ್ ಅಲ್ಲಿ ಇದ್ದಾನೆ, MS ಮಾಡಿದ್ದಾನೆ. ಆಮೇಲೆ ದುಡ್ಡು ಯಾರ ಮನೆಯಲ್ಲಿ ನೋಡ್ರಿ, 50 ಗ್ರಾಮು, 100 ಗ್ರಾಮು, 200 ಗ್ರಾಮ್ ಬಂಗಾರ ಇದೆ, ಕಾರ್ಗಳಿದಾವೆ, 4-5 ಬೈಕ್ ಇದಾವೆ, ಬಂಗ್ಲೆ ಇದಾವೆ. ಆದ್ರೆ ಆರೋಗ್ಯ ಲಕ್ಷ್ಮಿ ಇಲ್ಲ. ಯಾರ ಮನೆಯಲ್ಲ ತಗೊಳ್ರಿ, ಆರೋಗ್ಯ ಲಕ್ಷ್ಮಿ ಇದೆಯಾ? ವಿದ್ಯಾಲಕ್ಷ್ಮಿ ಐತೆ, ಸರಸ್ವತಿ ಐತೆ, ಎಲ್ಲ ಐತೆ, ಆರೋಗ್ಯ ಲಕ್ಷ್ಮಿ ಇಲ್ಲ ಅಂದ್ರೆ ನಮ್ಮ ಮನೆ ಮೊದಲು ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕಾದ್ದು ಮನೆ. ನಮ್ಮ ಮನೆಯಲ್ಲಿ, ಅಡಿಗೆ ಮನೆಯಲ್ಲಿ ಪ್ಲಾಸ್ಟಿಕ್ ಅನ್ನ ನಿರ್ಮೂಲನೆ ಮಾಡಬೇಕು. ನಾವ್ ಹಿಂದೆ ಏನಿದ್ವಲ್ಲ, ಪಿಂಗಾಣಿ ಇರ್ಬೋದು, ಮಣ್ಣಿನ ವಸ್ತುಗಳು ಇರ್ಬೋದು, ಅಥವಾ ಸ್ಟೀಲಿನ ವಸ್ತುಗಳು ಅವುಗಳನ್ನ ಬಳಸಬೇಕು. ಏನ್ ಕೆಲವ್ರ ಮನೆಗಳಿಗೆ ಹೋದ್ರೆ, ಮನೆಗೆ ಹೋದ್ರೂ ಪೇಪರ್ ಲೋಟದಲ್ಲಿ ಟೀ ಕೊಡ್ತಾರೆ. ನಾನು ಕುಡಿಯೋದೇ ಇಲ್ಲ ಅಂತ, ಟೀನೇ ಕುಡಿಯೋದಿಲ್ಲ ಅಂತ ಹೇಳ್ತೀವಿ. ಯಾಕೆಂದ್ರೆ ಒಂದ್ ದಿವಸ ಬೇಕಾದ್ರೆ ಉಪವಾಸ ಇದ್ದು ಬಿಡೋಣ, ಸತ್ತೇ ಬಿಡೋಣ ಬೇಕಾದ್ರೆ. ಪ್ಲಾಸ್ಟಿಕ್ ವಸ್ತುಗಳಲ್ಲಿ ಬಳಸ್ತಕ್ಕಂಥವ್ರನ್ನ ಈ ಸರ್ಕಾರ ನಾವು ಸುಮಾರು ವರ್ಷಗಳಿಂದ ಹೇಳ್ತಾ ಇದ್ದೀವಿ. ಈಗ ಸರ್ಕಾರ ಇಡ್ಲಿ ಮಾಡ್ಬೇಡ್ರಿ ಲೋಟದಲ್ಲಿ, ಯಾವಾಗ್ಲೂ ಎಚ್ಚರ ಆಗ್ತದೆ. ಎಷ್ಟು ವರ್ಷಗಳಾದ ಮೇಲೆ ಇವತ್ತು ಪ್ಲಾಸ್ಟಿಕ್ ಅಂತಕ್ಕಂಥದ್ದು, ಕಾಫಿ ಟೀನ ಇಡ್ಲಿನ ತಿಂಡಿಗಳನ್ನ ಪ್ಲಾಸ್ಟಿಕ್ ಕವರಲ್ಲಿ ಹಾಕೊಂಡು ಬರೋದು ನಿಮ್ಗೆ ಗೊತ್ತಿದೆ. ಅಮೆರಿಕದ ಒಂದು ನ್ಯಾಷನಲ್ ಅಕಾಡೆಮಿ ಆಫ್ ಸೈನ್ಸ್ ಅಂತಕ್ಕಂಥದ್ದು ಏನು ನೀರಿನ ಬಾಟಲಿಗಳನ್ನ ಒಂದು ಸಂಶೋಧನೆಗೆ ಒಳಪಡಿಸ್ತಾರ. ವಿಶ್ವದ ಪ್ರತಿಷ್ಠಿತ ಕಂಪನಿಗಳ 3 ಕಂಪನಿಗಳು ನೋಡಿದಾಗ ಒಂದು ಬಾಟಲಿಯಲ್ಲಿ 15,000 ಪ್ಲಾಸ್ಟಿಕ್ ಕಣಗಳು ಉತ್ಪಾದನೆ ಆಗ್ತವೆ. ಟ್ರಸ್ಟಿ ಆಫ್ಟರ್ ಯೂಸ್ ಅಂತ ಹೇಳ್ತಾರ. ಬಾಟ್ಲಿಯನ್ನ ಆದ್ಮೇಲೆ ಉಪಯೋಗಿಸಿ ಬಿಸಾಕು. ಆದ್ರೆ ನಾವೇನ್ ಮಾಡ್ತೀವಿ, ಅದನ್ನೇ ಒಂದು 6 ತಿಂಗಳು ಇಟ್ಕೊಂಡು ಹೋಗ್ತೀವಿ. ಜ್ಯೂಸ್ ಕುಡಿತಕ್ಕಂಥದ್ದು, ನೀರ್ ತಗೊಂಡೋಗ್ತಕ್ಕಂಥದ್ದು. ನನ್ನ ಮನೆ ನಂದು ಬಾಟ್ಲಿ ಇದೆ, ಯಾವಾಗ ಸ್ಟೀಲ್ ಬಾಟ್ಲಿ ನನ್ನ ಜೊತೆಲಿ ಇರ್ತೈತಿ. ಬಟ್ಟೆ ಬ್ಯಾಗು ಇವತ್ತಲ್ಲ, ನಾನು 30 ವರ್ಷದಿಂದ ಇದೇ ಬ್ಯಾಗು. ನನ್ನ ಯಾರನ್ನ ಇದೇ ಕಂಡುಹಿಡಿಬೇಕಂದ್ರೆ ಬಟ್ಟೆ ಬ್ಯಾಗ್ ಯಾರಾದ್ರೂ ಹಾಕಿ ನೋಡ್ತಾರೆ, ಕಸದಲ್ಲಿ ಇರೋದು. ಪ್ಲಾಸ್ಟಿಕ್ ಬಂದು ಬಹಳ ಕಡಿಮೆ ವಯಸ್ಸಾಗಿದೆ. 1950ರಲ್ಲಿ 50 ಟನ್ ಪ್ಲಾಸ್ಟಿಕ್ ಉತ್ಪಾದನೆ ಆಯ್ತು. ಇವತ್ತು ಒಂದು ವರ್ಷಕ್ಕೆ 28 ಲಕ್ಷ ಟನ್ ಪ್ಲಾಸ್ಟಿಕ್ ಉತ್ಪಾದನೆ. ಕೇವಲ 2% ಮಾತ್ರ ಇವತ್ತು ರೀಸೈಕಲ್ ಆಗ್ತಾ ಇದೆ. ಉತ್ಪಾದನೆ ಮಾಡತಕ್ಕಂಥ 100 ಕೆಜಿಯಲ್ಲಿ 2 ಕೆಜಿ ಮಾತ್ರ ರೀಸೈಕಲ್ ಆಗ್ತಾ ಇದೆ. ಇನ್ನು 98 ಕೆಜಿ ರೀಸೈಕಲ್ ಆಗ್ತಾ ಇಲ್ಲ. ಎಲ್ಲಿ ಹೋಗ್ತದೆ ಇದು? ಪರ್ವತಗಳ ಮೇಲೆ ಹೋಗ್ತಾ ಇದೆ, ಭೂಮಿ ಒಳಗಡೆ ಹೋಗ್ತಾ ಇದೆ, ನೀರೊಳಗಡೆ ಹೋಗ್ತಾ ಇದೆ, ಉಪ್ಪಿನಲ್ಲಿ ಹೋಗ್ತಾ ಇದೆ, ಸಕ್ಕರೆಯಲ್ಲಿ ಹೋಗ್ತಾ ಇದೆ. ಅಷ್ಟೇ ಯಾಕೆ, ನಮ್ಮ ಹೃದಯದಲ್ಲಿ ಹೋಗ್ತಾ ಇದೆ, ರಕ್ತನಾಳಗಳಲ್ಲಿ ಹೋಗ್ತಾ ಇದೆ, ಮಿದುಳಿನಲ್ಲಿ ಇದೆ, ಶ್ವಾಸಕೋಶದಲ್ಲಿದೆ. ಎಲ್ಲಿಲ್ಲ ಪ್ಲಾಸ್ಟಿಕ್? ಇವತ್ತೇನಾದ್ರೂ ಕನಕದಾಸರು ಇದ್ದಿದ್ರೆ ಹೇಳೋರು ಯಾರಾದ್ರೂ ಹೋಗಿ ಅವರು ಶಿಷ್ಯರಿಗೆಲ್ಲ ಬಾಳೆಹಣ್ಣು ಕೊಡ್ತಾರೆ ಕನಕದಾಸರು, ಹೋಗಪ್ಪ ಎಲ್ಲಿ ದೇವ್ರಿಲ್ವ ಅಲ್ಲಿ ಹೋಗಿ ತಿಂದ್ ಬರಾಗ ಅಂತ. ಎಲ್ಲರೂ ತಿಂದ್ ಬರ್ತಾರ, ಒಬ್ನೇ ಒಬ್ಬ ಮಾತ್ರ ತಿಂದ್ ಬರಲ್ಲ. ಸ್ವಾಮಿ ಎಲ್ಲಾ ಕಡೆ ಭಗವಂತ ಇದ್ದಾನೆ, ನಾನು ಹೆಂಗ್ ತಿನ್ನಲ್ಲ ಅಂತ. ಇವತ್ತು ನಾವ್ ಯಾರನ್ನ ಹೇಳಿದ್ರೆ ಎಲ್ಲಾದ್ರೂ ಅಡುಗೆ ಮನೆಗೆ ಹೋಗಿ ಊಟ ಮಾಡಪ್ಪ, ಆದ್ರೆ ಆ ಮನೆಯಲ್ಲಿ ಪ್ಲಾಸ್ಟಿಕ್ ಇರಬಾರ್ದು ಅಂದ್ರೆ ಎಲ್ಲಾರ ಮನೆಗೂ ಹೋಗಿ ಬಂದೆ, ಎಲ್ಲಾರ ಮನೆಯಲ್ಲೂ ಪ್ಲಾಸ್ಟಿಕ್ ಇದೆ, ಇವತ್ತು ನಾನು ಊಟ ಮಾಡಲ್ಲ ಅಂತ. ಇವತ್ತು ಜಿಲ್ಲೆಗೆ ಒಂದೊಂದು ಕ್ಯಾನ್ಸರ್ ಆಸ್ಪತ್ರೆಗಳು, chitradurga ಜಿಲ್ಲೆ, ತುಮಕೂರು ಜಿಲ್ಲೆ ಎರಡನ್ನು ಹೊರತುಪಡಿಸಿ ಬಳ್ಳಾರಿಯಲ್ಲಿದೆ, ಶಿವಮೊಗ್ಗದಲ್ಲಿದೆ, ದಾವಣಗೆರೆ ವಿಶ್ವಾರಾಧ್ಯ ಇದೆ. ಪ್ರತಿ ಜಿಲ್ಲೆಯಲ್ಲಿ ಪ್ಲಾಸ್ಟಿಕ್ ಇದೆ. ಯಾಕಂದ್ರೆ ನಮ್ಮಲ್ಲಿ ವೈಜ್ಞಾನಿಕ ತಿಳುವಳಿಕೆ ಕಡಿಮೆ, ಸಂಪತ್ತಿದೆ ನಮ್ಮಲ್ಲಿ. ಪ್ರಪಂಚದ ಬಗ್ಗೆ ಮಾತಾಡ್ತೀವಿ, ಟ್ರಂಪ್ ಬಗ್ಗೆ ಮಾತಾಡ್ತೀವಿ, ಇಂಗ್ಲೆಂಡ್ ಬಗ್ಗೆ ಮಾತಾಡ್ತೀವಿ, ಬಾಹ್ಯಾಕಾಶದ ಬಗ್ಗೆ ಮಾತಾಡ್ತೀವಿ. ನಮ್ಮ ಅಡಿಗೆ ಮನೆ ಬಗ್ಗೆ ನಾವ್ ಯಾಕೆ ಮಾತಾಡಲ್ಲ? ಮೊದಲು ನಮ್ಮ ಮನೆಯನ್ನ ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ರಿಮೂವ್ ಆಲ್ ಪ್ಲಾಸ್ಟಿಕ್ ಐಟಮ್ಸ್. ನಮ್ಮ ಮನೆಯಲ್ಲಿ ಮಣ್ಣಿನ ಇಟ್ಕೊಳ್ರಿ, ಪಿಂಗಾಣಿ ಇಟ್ಕೊಳ್ರಿ, ಸ್ಟೀಲ್ ನಾವ್ ಇಟ್ಕೊಳ್ರಿ, ಅಲ್ಯೂಮಿನಿಯಂ ಇಟ್ಕೊಳ್ರಿ.
ಯಾಕೆ ಪ್ಲಾಸ್ಟಿಕ್ ಅನ್ನ ಬಳಸ್ತೀವಿ ನಾವು? ಈ ಪ್ಲಾಸ್ಟಿಕ್ ಅಂತಕ್ಕಂಥದ್ದು ರಕ್ತನಾಳಗಳಲ್ಲಿ ಸೇರಿದ್ರೆ ಏನ? ಉಪ್ಪು ಹೆಂಗ್ ಹೋಗ್ತದೆ ಅಂದ್ರಲ್ಲ, ನಾವು ಉಪಯೋಗಿಸ್ತಕ್ಕಂಥ ಪ್ಲಾಸ್ಟಿಕ್ ಪುಡಿ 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 ಆಗ್ತಾ ಇದೆ. ಆ ಪುಡಿ ಪುಡಿ ಆದ ನ್ಯಾನೋ ಪಾರ್ಟಿಕಲ್ಸ್ ಅಂತ ಹೇಳ್ತಾರೆ. ಆ ನ್ಯಾನೋ ಪಾರ್ಟಿಕಲ್ಸ್ ನಮ್ಮ ಜಲಮೂಲಗಳನ್ನು ಸೇರ್ತತೆ, ಜಲಮೂಲಗಳಿಂದ ನದಿ ಮೂಲ, ನದಿ ಮೂಲಗಳಿಂದ ಸಮುದ್ರ ಸೇರ್ತತೆ, ಸಮುದ್ರದ ನೀರಿನಿಂದ ಉಪ್ಪು ತಯಾರು ಮಾಡ್ತೀವಿ. ಆ ಉಪ್ಪಿನಿಂದ ನಮ್ಮ ಹೊಟ್ಟೆಗೆ ಹೋಗ್ತತೆ, ಇದು ಆ ಹೊಟ್ಟೆಯಿಂದ ಮಿದುಳಿಗೆ ಹೋಗ್ತತೆ. ಏನಾಗ್ಬೋದು ಒಂದು ದಿವಸ? ಈ ಭೂಮಿಯಲ್ಲಿ ಎಲ್ಲ ಸ್ಟ್ರಕ್ಚರ್ಗಳು ಇರ್ತವೆ, ಕಟ್ಟಡಗಳಿರ್ತವೆ, ವಿಮಾನಗಳಿರ್ತವೆ, ರೈಲುಗಳಿರ್ತವೆ, ಪ್ರತಿಯೊಂದು ಇರ್ತತೆ. ಮಾನವನೇ ಇರಲ್ಲ ಒಂದು ದಿವಸ. ಇನ್ನು ಮುಂದೆ ಯಾರನ್ನು ಕೊಲ್ಲೋದಕ್ಕೆ ಯಾರು ಅಸ್ತ್ರಗಳು ಬೇಕಿಲ್ಲ. ಅವನಿಗೆ ಹೆಚ್ಚು ಹೆಚ್ಚು ಪ್ಲಾಸ್ಟಿಕ್ ಅನ್ನ ಕಳಿಸ್ಬಿಟ್ರೆ, ಹೆಚ್ಚು ಹೆಚ್ಚು ರಾಸಾಯನಿಕಗಳನ್ನ ಕಳಿಸ್ಬಿಟ್ರೆ, ಅವನಿಗೆ ಏನಾದ್ರು ಏನು ಅವೈಜ್ಞಾನಿಕ ಆಹಾರ ಪದ್ಧತಿಯನ್ನು ಕಲಿಸ್ಬಿಟ್ರೆ ಅವ್ನು ಸತ್ತೋಗ್ಬಿಡ್ತಾನೆ. ನನ್ನ ಕಣ್ಣ ಮುಂದೆ ಉದಾಹರಣೆಗಳಿದಾವೆ, ನೂರಾರು ಉದಾಹರಣೆಗಳು. ಯಾರು ಅವೈಜ್ಞಾನಿಕವಾಗಿ ಬದುಕನ್ನು ಬದುಕ್ತಾರೆ, ಯಾರು ನನಗೆ ಇದು ಆಸ್ತಿ ಇದೆ, ಹಣ ಇದೆ ಅಂತ ಬದುಕ್ತಾರೆ, ಯಾರು ಪ್ರಕೃತಿಯನ್ನ ಗೌರವಿಸಲ್ಲ, ಯಾರು ನಿಸರ್ಗಕ್ಕೆ ಬೆಲೆ ಕೊಡೋದಿಲ್ಲ, ಅವರ ಜೀವನ ಬಹಳ ದಿವಸ ಇರುತ್ತೆ. ಎಷ್ಟೋ ಜನ ಕ್ಯಾನ್ಸರ್ ಏನ್ ತಿಳ್ಕೊಂಡಿದ್ದೀವಿ ನಾವೆಲ್ಲ, ತಂಬಾಕು ತಿನ್ನುವವರಿಗೆ, ಮದ್ಯಪಾನ ಮಾಡುವವರಿಗೆ ಮಾತ್ರ ಕ್ಯಾನ್ಸರ್. 8 ವರ್ಷದ ಮಗು ಏನು ಅನ್ಯಾಯ ಮಾಡಿತ್ತು, ಯಾವ ಪ್ಲಾಸ್ಟಿಕ್ ತಿಂದಿತ್ತು ಅಲ್ಲ, ಯಾವ ಧೂಮಪಾನ ಮಾಡಿತ್ತು, ಯಾವ ಹೊಗೆ ಸೊಪ್ಪು ಹಾಕೊಂಡಿತ್ತು, ಅದಕ್ಕೂ ಕ್ಯಾನ್ಸರ್ ಬರ್ತತೆ ಅಂದ್ರೆ. ನೀವು ಒಂದ್ಸಾರಿ ನೀವೆಲ್ಲ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬೆಂಗಳೂರಿನಲ್ಲಿ ತಕ್ಕಂತ ಕಿದ್ವಾಯಿ ಆಸ್ಪತ್ರೆಗೆ ಹೋಗ್ಬೇಕು, ಅಲ್ಲಿ ನೋಡ್ಬೇಕು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಕ್ಯಾನ್ಸರ್ ಆಗ್ತದೆ, ಹೃದಯ ವಿದ್ರಾವಕ ಘಟನೆ. ಜಗತ್ತನ್ನೇ ನೋಡಿದಂಥದ್ದು, ಜಗತ್ತಿನ ಸುಖಗಳನ್ನು ನೋಡಿದಂಥ, ಕಷ್ಟವನ್ನೇ ನೋಡಿದಂಥ ಒಂದು ಮಗು ಕ್ಯಾನ್ಸರ್ ಆಗಿ ಪೀಡಿತರಾಗಿ ತಲೆಯಲ್ಲೆಲ್ಲ ಕೂದಲು ಉದುರೋಗಿ ಒಂದು ರೀತಿಯ ಆಡ್ಬೇಕಾದಂತ ಮಕ್ಕಳ ಜೊತೆಯಲ್ಲಿ ಚಿನ್ನಾಟ ಆಡ್ಬೇಕಾದಂತ ಒಂದು ಮಗು ಕ್ಯಾನ್ಸರ್ ಇಂದ ಆಡ್ತಿದೆ. ಅದಕ್ಕೆ ಆಹಾರ ಪದ್ಧತಿ ತಾಯಿಯಿಂದ ಬರ್ತತಿ, ತಾಯಿಯ ರಕ್ತನಾಳಗಳಿಂದ ಹೋಗ್ತತೆ, ತಾಯಿ ಹುಟ್ಟಿನಿಂದ ಹೋಗ್ತತೆ, ಗರ್ಭಕೋಶದಿಂದ ಹೋಗುತ್ತೆ. ಆದ್ದರಿಂದ ದಯವಿಟ್ಟು ನಾವೆಲ್ಲ ತಾಯಂದಿರು ಬಹಳ ಯೋಚನೆ ಮಾಡ್ಬೇಕಾಯ್ತು. ಮನೆಯ ಅಡಿಗೆ ಮನೆಯಿಂದ ನಿಮ್ಮಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನ ಹೊರಹಾಕಿ. ಇಲ್ಲ ಅಂದ್ರೆ ಹೃದಯಾಘಾತವನ್ನು ತಡೆಯೋದಕ್ಕೆ ಜಗತ್ತಿನಲ್ಲಿ ಯಾವುದು ಆಯುಧಗಳಿಲ್ಲ, ಕ್ಯಾನ್ಸರ್ ನಿಲ್ಸೋದಕ್ಕೆ ಯಾವುದು ಆಯುಧಗಳಿಲ್ಲ. ಇದು ಪರಿಸರದ ಮೇಲೆ ಆಗ್ತಕ್ಕಂಥ ನಾವೇ ಸೃಷ್ಟಿಸಿಕೊಂಡಿರ್ತಕ್ಕಂಥ ರಕ್ತ ಬೀಜಾಸುರರು ನಮ್ಮ ಜೀವನವನ್ನು ಹಾಳು ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ನಮ್ಮ ಸಂಸ್ಥೆಯವರು ಪ್ಲಾಸ್ಟಿಕ್ ಅನ್ನ ಯಾಕೆ ಕೆಲಸ ಮಾಡ್ತಾ ಇದೀವಿ ಅಂದ್ರೆ, ಇದು ಗೊತ್ತಿದ್ದು ಮಾಡ್ತಕ್ಕಂಥವ್ರೆಲ್ಲ, ಎಲ್ಲ ತಿಳುವಳಿಕೆ ಇದ್ದಂತೂ ಮಾಡ್ತಕ್ಕಂಥವ್ರು. ಆದ್ದರಿಂದ ಪ್ಲಾಸ್ಟಿಕ್ ಅಂತಕ್ಕಂಥ ಮಹಾರಾಕ್ಷಸನ್ನ ಓಡಿಸ್ಬೇಕಾದ್ರೆ ಕೇವಲ 50-70 ವರ್ಷಗಳಲ್ಲಿ ಇಡೀ ಪ್ರಪಂಚದ ಎಲ್ಲ ಭೂಮಿ, ಆಕಾಶ, ಪರ್ವತ ಎಲ್ಲ ಕಡೆ ಹರಡಿರ್ತಕ್ಕಂಥ ಪ್ಲಾಸ್ಟಿಕ್ ಅನ್ನ ನಿರ್ಮೂಲನೆ ಮಾಡ್ಬೇಕಾದ್ರೆ ಯಾರೋ ಒಬ್ಬ ಪ್ರಧಾನಮಂತ್ರಿ ಕೈಲಾಗಲ್ಲ, ಸರ್ವರು ಇದರಲ್ಲಿ ಪಾಲ್ಗೊಳ್ಬೇಕು. ಸರ್ಕಾರ ಆದೇಶ ಮಾಡ್ಬೋದು, ಆದ್ರೆ ಅದನ್ನು ಜಾರಿ ಮಾಡ್ಬೇಕಾದ್ರೆ ಯಾರು? ಪ್ರಜೆಗಳು. ಇವತ್ತು ಮುಂದುವರೆದ ದೇಶಗಳು, ನಮ್ಮ ದೇಶದಲ್ಲಿ 4.5 ಕೆಜಿ ಪ್ಲಾಸ್ಟಿಕ್ ಉಪಯೋಗಿಸ್ತೀವಿ ಒಂದು ವರ್ಷಕ್ಕೆ. ಆದ್ರೆ ಮುಂದುವರೆದ ದೇಶಗಳು 27 ಕೆಜಿ ಪ್ಲಾಸ್ಟಿಕ್ ಅನ್ನು ಉಪಯೋಗಿಸ್ತವೆ. ಇನ್ನೂ ಮುಂದುವರೆದಿರ್ತಕ್ಕಂಥ ದೇಶಗಳು ಒಂದು ವರ್ಷಕ್ಕೆ 100 ಕೆಜಿ ಪ್ಲಾಸ್ಟಿಕ್ ಅನ್ನು ಉಪಯೋಗಿಸ್ತವೆ. ನಮ್ಮ ದೇಶನೇ ತುಂಬಾ ಕಡಿಮೆ, ಆದ್ರೆ ಅದನ್ನು ಕಡಿಮೆ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಶಯ. ಅದರಿಂದ ನಮ್ಮ ದೇಶದ ಸಂಪತ್ತು ಇವತ್ತು ಯಾವುದು?
ಮಾನವ ಸಂಪತ್ತು. ಇವತ್ತು ನಮ್ಮ ದೇಶದಲ್ಲಿ ಯಾರಾದ್ರೂ ಊಟ ಮಾಡ್ತಾ ಇದ್ದಾರೆ ಅಂದ್ರೆ ಇಡೀ ವಿಶ್ವದಲ್ಲಿ ಇಂಥ ಆರೋಗ್ಯವಂತ ಸಮಾಜ ಎಲ್ಲೂ ಇಲ್ಲ ದೇಶದಲ್ಲಿ. ಇಂಥ ಆರೋಗ್ಯವಂತ ಸಮಾಜವನ್ನ ನಾವು ಆಹಾರದ ಮೂಲಕ, ನಿನ್ನೆ ಒಂದು ನಾವು ಸುದ್ದಿಯನ್ನು ನೋಡಿದೆ, ಸ್ಟ್ರೀಟ್ ಫುಡ್ ಅಂದ್ರೆ ರಸ್ತೆ ಬದಿಯಲ್ಲಿ ಮಾಡ್ತಕ್ಕಂಥ ಆಹಾರ ತಿನ್ನೋದ್ರಲ್ಲಿ ಮೊದಲನೇ ದೇಶ ಯಾವುದು? ಭಾರತ. ಎಲ್ಲ ಇರುತ್ತೆ, ಅರ್ಜೆಂಟ್ ತಿನ್ಬೇಕು, ಏನೋ ತಿನ್ಬೇಕು, ಗೋಬಿ ಮಂಚೂರಿ ಪಾನಿಪುರಿ ಇದೆಲ್ಲ ತಿನ್ಬೇಕು. ತಿಂದ್ಬಿಟ್ರೆ ನಾನು ಖುಷಿಯಾಗಿರ್ತೀನಿ, ನನ್ನ ಮಕ್ಕಳಿಗೆ ತಿನ್ನಿಸ್ಬಿಟ್ರೆ ನನ್ನಂತ ಅಪ್ಪ ಇಲ್ಲ, ನನ್ನಂತ ಅಮ್ಮ ಇಲ್ಲ, ಈ ರೀತಿ ಆಲೋಚನೆ. ಆದ್ರೆ ನಮ್ಮ ಮಕ್ಕಳಿಗೆ ಸಾವಯವ ಆಹಾರವನ್ನು ಕೊಡ್ತಕ್ಕಂಥದ್ದು, ನೈಸರ್ಗಿಕ ಆಹಾರವನ್ನು ಕೊಡ್ತಕ್ಕಂಥದ್ದು. ಯಾರಾದ್ರೂ ಸಪೋಟ ಹಣ್ಣು ತಗೊಂಡೋಗ್ತಾರ? ತಗೊಂಡೋಗೋದಿಲ್ಲ. ಆಪಲ್ ತಗೊಂಡೋಗ್ತಾರೆ. ಟರ್ಕಿಯಿಂದ ಬಂದಿರತಕ್ಕಂಥದ್ದು, ಎಲ್ಲೋ ದೂರದಿಂದ ಬರ್ತಕ್ಕಂಥದ್ದು, ಒಂದು ತಿಂಗಳಾಗಿರ್ತದೆ ಹಾರ್ವೆಸ್ಟ್ ಮಾಡಿ, ಅದನ್ನ ತಗೊಂಡ್ಬಂದು ನಾವು ತಿಂತೀವಿ. ನಮ್ಮೂರಲ್ಲಿ ಬೆಳೀತಕ್ಕಂಥ ಬಿಕ್ಕಿ ಹಣ್ಣು ಯಾರು ತಿನ್ನಲ್ಲ, ಸೀಬೆ ಹಣ್ಣು ಅಲ್ವಾ? ಪಾಪ ಎಷ್ಟು 30-40 ರೂಪಾಯಿ ಮಾರ್ತಾರೆ ಅದು ಸಪೋಟ ಹಣ್ಣು. ಬ್ಯೂಟಿಫುಲ್, ಎಷ್ಟು ಸಮುದ್ರವಾಗಿರ್ತದಂದ್ರೆ, ಎಷ್ಟು ನೈಸರ್ಗಿಕವಾಗಿ ಅದಕ್ಕೆ ಯಾವ್ದು ಔಷಧ ಹೊಡೆದಿರಲ್ಲ, ಅದು ಯಾರ ಮನೆ ಫ್ರಿಡ್ಜ್ ಅಲ್ಲೂ ಇರಲ್ಲ. ಯಾರ ಮನೆ ಆಪಲ್ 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 ಇಟ್ಕೊಂಡ್ರೆ ನಾನು ಶ್ರೀಮಂತ. ಇಲ್ಲ ಆರೋಗ್ಯ ಕೆಟ್ಟೋದ್ರೆ ಏನಪ್ಪ ಮಾಡ್ತೀಯ? ನಾನು ನೋಡಿದೆ ಮೊನ್ನೆ ಟರ್ಕಿಯಿಂದ ಬರ್ತದೆ, ಅಲ್ಲಿಂದ ಇಲ್ಲಿ ಬರೋ ಅಷ್ಟೊತ್ತಿಗೆ ಎಷ್ಟು ತಾಗಬೇಕು, ಎಷ್ಟು ದಿನ ಆಗ್ಬೇಕು, ಎಷ್ಟು ತಿಂಗಳಾಗಬೇಕು. ಮೊದಲು ನಮ್ಮ ಆರೋಗ್ಯವನ್ನ, ಪರಿಸರವನ್ನ, ಮನೆಯಿಂದ ಕಸ ಆ ಕಡೆಗೆ ಹೋಗ್ಬಾರ್ದು. ನಮ್ಮ ನಿರ್ಮಲಕ್ಕರು ಹೇಳ್ತಾ ಇದ್ರು, ನಮ್ಮ ಕಸ ನಮ್ಮ ಜವಾಬ್ದಾರಿ. ನಾವೇನು ಈ ಕಡೆಗೆ ಹಾಕ್ಬಿಟ್ರೆ ಮಾತ್ರ ನಮ್ಮ ಜವಾಬ್ದಾರಿ. ರಸ್ತೆಯಲ್ಲಿ ಯಾರಾದ್ರೂ ಆಗಲಿ, ಅವು ನಮ್ಮ ಮಕ್ಕಳಲ್ಲ, ಅವು ನಮ್ಮ ದೇಶದ ಸಂಪತ್ತು ಮಕ್ಕಳು. ನಮ್ಮ ಮಕ್ಕಳು ಮಾತ್ರ ಮಕ್ಕಳಲ್ಲ. ನಾವೊಂದು ಊರಲ್ಲಿ 4 ಜನ ಡ್ರೈವರ್ ಇರ್ತಾರ, ಸತ್ತೋದ್ರೆ ಮುಗೀತಾ, ಊರಲ್ಲಿ ಆಟೋ ಹೊಡಿಯೋನಿಲ್ಲ, ಲಗೇಜ್ ಟ್ರಾನ್ಸ್ಪೋರ್ಟ್ ಮಾಡೋನಿಲ್ಲ. ಒಂದ್ ಊರಲ್ಲಿ ಒಬ್ಬ ಪ್ಲಂಬರ್ ಇರ್ತಾನೆ, ಅವನು ಹೋದ್ರೆ ಪೈಪ್ ಹಾಕೋರಿಲ್ಲ. ಒಂದ್ ಊರಲ್ಲಿ ಒಬ್ಬ ಎಲೆಕ್ಟ್ರಿಷಿಯನ್ ಸತ್ತೋದ, ಅವನು ನಮ್ಮ ಮಗನೇ. ಅವನೇನೋ ಸತ್ತೋಗ್ಬಿಟ್ರೆ ಮುಂದಕ್ಕೆ ಯಾರು ಮಾಡ್ತಾರೆ? ಜಗತ್ತಲ್ಲಿ ಎಲ್ಲ ಇರುತ್ತೆ, ಏನೂ ಆಗಲ್ಲ. ದಯವಿಟ್ಟು ನಮ್ಮ ಮನೆ ನಮ್ಮ ಕಸ ಜವಾಬ್ದಾರಿಯುತವಾಗಿ, ಅದರಲ್ಲೂ ನಮ್ಮ ಉಷಾ ಅವ್ರು ಹೇಳಿದ್ರು, ದೇವ್ರ ಫೋಟೋಗಳನ್ನ ನನಗೂ ನೋಡಿದ್ರೆ ಕಣ್ಣೀರು ಬರ್ತದೆ ಇಷ್ಟೊಂದು. ದೇವರುಗಳನ್ನ ಗಿಡದ ಮೂಲೆಯಲ್ಲಿ, ನದಿ ಮೂಲಗಳಲ್ಲಿ, ದಯವಿಟ್ಟು ಇದು ಬೇಡ. ನಾವು ಗೌರವಯುತವಾಗಿ ಅವಕ್ಕೆ ಒಂದು ಅಂತ್ಯ ಸಂಸ್ಕಾರವನ್ನು ಕೊಡೋಣ, ಅದು ಮುಕ್ತಿ ಕೊಡೋಣ, ಅದಕ್ಕೆ ಒಳ್ಳೆಯ ಜಾಗದಲ್ಲಿ ಅದಕ್ಕೆ ಇಡೋಣ. ಈ ಕಾರ್ಯಕ್ರಮದಲ್ಲಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಾವು ನೀವೆಲ್ಲ ಜೊತೆಯಲ್ಲೇ ಕೆಲಸ ಮಾಡೋಣ. ರಾಜ್ಯದಾದ್ಯಂತ ನಾವು ಪಾದಯಾತ್ರೆ ಹೊರಟಿದ್ದೀವಿ, ನಾವು ಮಂಜು ಅವರೆಲ್ಲ ನಮ್ಮ ಪರಿಸರಕ್ಕಾಗಿ ನಾವು ಸಂಘಟನೆಯ ಜೊತೆಯಲ್ಲಿ ಪ್ಲಾಸ್ಟಿಕ್ ಅಡಿಗೆ ಆಹಾರ ಸರಪಳಿಯಲ್ಲಿ ನಿಷೇಧ ಮಾಡೋದಕ್ಕೆ ಸರ್ಕಾರ ಆದೇಶ ಮಾಡಬಾರ್ದು, ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಕೊನೆಯದಾಗಿ ಒಂದು ಮಾತು, ಉತ್ಪಾದನೆಯನ್ನ ನಿಲ್ಲಿಸಬೇಕು. ಇವ್ರ ಅಂಗಡಿ ರೈಡ್ ಮಾಡೋದು,
ಕರೆಕ್ಟ್, ಅದು
ಅದು ಎನ್ನಿಸಿದ್ರೆ ಅವ್ರ ಕಂಟ್ರೋಲ್
ಅವನ ಯಾರೋ ಮಾರ್ವಾಡಿ ಅಂಗಡಿಯಾಗ 50 ಕೆಜಿ ಸಿಕ್ತು, 100 ಕೆಜಿ ಸಿಕ್ತು,
ಅದೇ ಕರೆಕ್ಟ್.
ನಿಲ್ಸಿ ಸರ್.
ಅವ್ರ ಯಾರೋ ಶೆಟ್ ಅಂಗಡಿಯಲ್ಲಿ ಸಿಕ್ತು, ಇದನ್ನೇ ಮಾಡಬಾರ್ದು.
ಎಷ್ಟು ಮಾತಾಡಿದ್ರು ಪ್ರಯೋಜನ ಇಲ್ಲ, ಇದು ಮೇನ್ ಪಾಯಿಂಟ್.
ಅಲ್ಲಿ ಉತ್ಪಾದನೆ ಆಗ್ಲಿ, ಸೋರ್ಸ್ ಅಂತ ಏನ್ ಹೇಳ್ತೀವಿ ಅಲ್ಲಿ ನಿಲ್ಲಿಸ್ಬೇಕು ಅನ್ನುವಂತ ಒಂದು ಅಂಶದ ಮೇಲೆ ನಾವು, ಯಾಕಂದ್ರೆ ನನಗೆ ಬಹು ಮುಖ್ಯವಾದದ್ದು ನನ್ನ ಉದ್ದೇಶಗಳನ್ನು ಈಡೇರ್ತಕ್ಕಂಥದ್ದು ಪಾದಯಾತ್ರೆ ಮತ್ತು ಉಪವಾಸ ಸತ್ಯಾಗ್ರಹ.
ಎಲ್ಲಿ ಪಾಯಿಂಟ್ ಅಲ್ಲಿ ನಿಲ್ಸ್ಬೇಕು.
ಅದರ ಮುಖಾಂತರ ನಾವು ಅದನ್ನ ಮುಂದಿನ ದಿನಗಳಲ್ಲಿ ಪರಿಣಾಮಕಾರಿಯಾಗಿ ಸಮಾಜಕ್ಕೆ ತೋರಿಸ್ಕೊಡೋಣ. ಯಾಕಂದ್ರೆ ನಮ್ದು ತುಂಬಾ ಕಡಿಮೆ ಆಯಸ್ಸಿದೆ, ಮಕ್ಕಳಿಗೆ ಆಯಸ್ಸಿದೆ. ಆ ಮಕ್ಕಳಿಗೋಸ್ಕರ ನಾವೆಲ್ಲ ಬದುಕೋಣ, ಮುಂದಿನ ಪೀಳಿಗೆಯನ್ನು ಉಳಿಸೋಣ ಅಂತೇಳಿ ಇಷ್ಟೆಲ್ಲ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲ ತಾಯಂದಿರಿಗೂ ನನ್ನ ಸಹೋದರ ಮಾತು ನಮಸ್ಕಾರ, ಶುಭವಾಗಲಿ.